ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ಇನ್ನೂ ಒಂದು ಸಿಂಪಲ್, ತುಂಬಾ ಸಿಂಪಲ್ ಆಗಿರೋಂಥ ಒಂದು ವರ್ಕ್ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು, ತುಂಬ ಸಿಂಪಲ್ಲಾಗಿ ಕೂಡ ಇರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಈ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಯಾರು ಬೇಕಿದ್ರೂ ಹಾಕ್ಬೋದು, ಸಿಂಪಲಾಗಿ ಚಿಕ್ಕ ಚಿಕ್ಕ ಬುಟ್ಟಾಸ್ ಅಷ್ಟೇ, ಏನು ದೊಡ್ಡದಾಗಿರಲ್ಲ ಇದು. ಹಾಗಾಗಿ ಸೊ ಇವತ್ತಿನ ವಿಡಿಯೋ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ವಿಡಿಯೋ ಹತ್ರ ಇಟ್ಕೊಳ್ಳೋದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಇದೆ, ಹಾಗೆ ನೆಕ್ಸ್ಟ್ ಖಂಡಿತವಾಗ್ಲೂ ಸ್ವಲ್ಪ ಮೊಬೈಲ್ ಹತ್ರ ಇಟ್ಕೊಂಡು ವಿಡಿಯೋ ಮಾಡ್ತೀನಿ ನೋಡಿ. ಇವಾಗ ಕಾಣಿಸ್ತಾ ಇಲ್ಲ, ಆದರೂ ಚಿಕ್ಕ ಚಿಕ್ಕ ಬುಟಾಸ್ ಹಾಕಿ ಒಂದು ಇವಾಗ ಸ್ಟಾರ್ಟಿಂಗ್ ಲೈನ್ ಹಾಕ್ತಾಯಿದ್ದೀನಿ ನೋಡಿ. ನಾನು ಸ್ಟಾರ್ಟಿಂಗ್ ಸ್ಟಿಚನ್ನು ಹಾಕ್ಬಿಟ್ಟು ಆನಂತರ ಒಂದು ಚಿಕ್ಕ ಚಿಕ್ಕ ಬುಟಾಸು ಫ್ಲವರ್ಸು ಡಿಸೈನನ್ನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ, ತುಂಬಾ ಈಸಿಯಾಗಿ ಕೂಡ ಹಾಕ್ಬೋದು. ಹಾಗಾಗಿ ನೋಡಿ ಈ ರೀತಿ ಬರುತ್ತೆ. ಸೊ ದಾ ಇದು ಮೊನ್ನೆ ಹಾಕಿದ್ದೀನಿ, ಆವಾಗಲೇ ಹಾಕಬೇಕಾಗಿತ್ತು ವೀಡಿಯೋ, ನಾನು ಹಾಕಿಲ್ಲ. ಮತ್ತು ಬೇರೆ ವೀಡಿಯೋ ಒಬ್ಬರು ಕಮೆಂಟಲ್ಲಿ ತಿಳಿಸಿದರು, ಬೇರೆ ವೀಡಿಯೋಸ್ನ ಮಾರ್ಕ್ ಮಾಡೋದು ಹಾಕ್ರಿ ಅಂತೇಳಿ. ಹಾಗಾಗಿ ನಾನು ಮಾರ್ಕಿಂಗ್ ಮಾಡೋದನ್ನು ಎಲ್ಲಿ ಇಟ್ಕೊಂಡ್ರೂ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ ಅಂತೇಳಿ ಈ ರೀತಿ ಇಟ್ಕೊ ಇಲ್ಲಿ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ. ತುಂಬ ಚೆನ್ನಾಗಿ ಬರ್ತಾಯಿತ್ತು, ತುಂಬ ವಿಡಿಯೋ ಕ್ಲಿಯಾರಿಟಿ ಚೆನ್ನಾಗಿತ್ತು. ಹಾಗಾಗಿ ನೋಡಿ ಈಗೊಂದು ಸ್ಟಾರ್ಟಿಂಗ್ ಲೈನ್ ಹಾಕ್ತಾಯಿದ್ದೀನಿ. ಇದು ತುಂಬಾ ಈಸಿಯಾಗಿ ಹಾಕ್ಬೋದು ಸ್ನೇಹಿತರೆ, ಈ ಡಿಸೈನ್ ಮಾತ್ರ ಆರಾಮಾಗಿ ಕಲಿಬೋದು. ಹಾಗಾಗಿ ಈ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ ನಾನು. ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ ವಿಡಿಯೋನ. ಹಾಗೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ, ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ಸೊ ಅದಾದಮೇಲೆ ನೋಡಿ ಈ ರೀತಿ ಮಾಡಿ ನೋಡಿ ಚೆನ್ನಾಗಿ ಬರ್ತಾಯಿತ್ತು. ಈ ಬೆರಳು ಏನಿದೆ ನಮ್ಮ ಎರಡೂ ಕೈ ಬೆರಳು ಸೂಜಿ ಮಧ್ಯೆ ಒಂದು ಇಂಚು ಗ್ಯಾಪ್ ಬಿಟ್ಟು ನಾವು ಮಧ್ಯೆ ಇಟ್ಕೊಂಡ್ರೆ ತುಂಬ ಈಸಿಯಾಗಿ ಫ್ರೇಮ್ ತಿರುಗಿಸ್ಬೋದು, ತುಂಬಾ ಈಸಿಯಾಗಿ ಕೂಡ ಕಲಿಬೋದು. ನಾನು ಹಾಗೆ ನೋಡಿ ಈ ರೀತಿ ಒಂದು ಚಿಕ್ಕ ಚಿಕ್ಕ ಹಾಗೆ ನಿಮಗೆ ತೋರ್ಸೋದಕ್ಕೆ ನಾನು ಮಾರ್ಕ್ ಮಾಡಿದ್ದು. ಈ ರೀತಿ ಚಿಕ್ಕ ಚಿಕ್ಕ ಬುಟಾಸ್ ಹಾಕ್ತಾಯಿದ್ದೀನಿ, ತುಂಬ ಚೆನ್ನಾಗಿ ಬರ್ತಾಯಿತ್ತು, ಆರಾಮಾಗಿ ಕಲಿಬೋದು. ಹಾಗೆ ನೋಡೋಕ್ಕೂ ಕೂಡ ಚೆನ್ನಾಗಿತ್ತು, ತುಂಬ ಸಿಂಪಲ್ಲಾಗಿ ನಾವೇ ಹಾಕ್ಕೊಂಬಿಡ್ಬೋದು ಈ ಥರ ಡಿಸೈನನ್ನು. ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ ನೋಡಿ.
ಇಲ್ಲಿ ಇಟ್ಕೊಂಡಿದ್ದೆ ಚೆನ್ನಾಗಿ ಬರ್ತಾಯಿತ್ತು, ಆದರೆ ಸ್ವಲ್ಪ ಮಿಷನ್ ಮೇಲೆ ಇಟ್ಕೊಂಡಿನಲ್ವ, ಹಾಗಾಗಿ ಸ್ವಲ್ಪ ವೀಡಿಯೋ ಕ್ಲಿಯರಿಟಿ ಬರ್ತಾ ಇರಲಿಲ್ಲ. ಹಾಗಾಗಿ ನೋಡಿ ಈ ರೀತಿ ಬುಟ್ಟೋಸ್ ಹಾಕಿ ಆರಾಮಾಗಿ ಕಲಿಬೋದು ಸ್ನೇಹಿತರೆ. ಇನ್ನೂ ಟೈಲರಿಂಗ್ ಟಿಪ್ಸ್ಗಳು, ನಾವು ಎಷ್ಟು ಬೇಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ಮಾಡ್ತೀವೋ ಅಷ್ಟು ಬೇಗನೆ ಕೆಲಸ ಆಗತ್ತೆ. ಹಾಗೆ ಸ್ಟಿಚಿಂಗ್ ಕೂಡ ಮಾಡ್ಬೋದು, ಜೊತೆಗೆ ನಮ್ಮದೇ ಆದೊಂದಿಷ್ಟು ಒಂದಿಷ್ಟು ಅರ್ನಿಂಗ್ಸ್ ಮಾಡ್ಕೋಬೋದು ಅಂತ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ತುಂಬಾ ಚೆನ್ನಾಗಿ ಬರ್ತಾಯಿತ್ತು, ನನಗಂತೂ ತುಂಬಾ ಖುಷಿ ಆಗ್ತಾಯಿತ್ತು ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಹಾಗಾಗಿ ಅದಾದಮೇಲೆ ನಾನು ನೋಡಿ ಇವಾಗ ಕಡೆ ಇಟ್ಕೊಂಡಿದ್ದೀನಿ ಯಾವ ರೀತಿ ಬರ್ತಾಯಿದೆ. ತುಂಬ ಫಾಸ್ಟಾಗಿ ಕೂಡ ಹಾಕ್ಬೋದು, ಈಸಿಯಾಗಿ ಕೂಡ ಹಾಕ್ಬೋದು, ತುಂಬಾ ಸಿಂಪಲ್ಲಾಗಿ ಬರುತ್ತೆ ಇದು ವೀಡಿಯೋ. ಹಾಗಾಗಿ ಚಿಕ್ಕ ಚಿಕ್ಕ ಬುಟ್ಟಸ್ ಸಾಕು, ಸಿಂಪಲ್ಲಾಗಿ ಹಾಕ್ಕೊಳ್ಳಿ. ಸದ್ಯಕ್ಕೆ ಹೊಸ್ದಾಗಿ ಯಾರೆಲ್ಲ ಬಿಗಿನರ್ಸ್ ಇವಾಗ ಕಲಿತಾ ಇರ್ತೀರಲ್ವ ಅಂಥವ್ರಿಗೆ ಚಿಕ್ಕ ಚಿಕ್ಕ ಬುಟ್ಟಸ್ ಹಾಕ್ಕೊಂಡು ಆರಾಮಾಗಿ ಕಲಿಬೋದು. ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ. ಮತ್ತು ಇದಾದಮೇಲೆ ಏನಪ್ಪ ಅಂತಂದರೆ ನಾವು ಈಗ ಸ್ಟೋನ್ ಚೈನು, ಬಾಲ್ ಚೈನು ಕೂಡ ಹಾಕ್ಬೋದು. ಅದನ್ನು ಕೂಡ ಹಾಕಿ ಚೆನ್ನಾಗಿ ಇನ್ನೂ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಆರಿ ವರ್ಕು ಹ್ಞೂ ಸಿಂಪಲ್ಲಾಗಿ ಕೂಡ ಹಾಕ್ಬೋದು. ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಅದಾದಮೇಲೆ ನಾವು ಒಂದಿಷ್ಟನ್ನು ವರ್ಕ್ ಅದಾದಮೇಲೆ ನೋಡಿ ಇವಾಗ ಈ ರೀತಿ ಚಿಕ್ಕ ಚಿಕ್ಕ ಬುಟ್ಟೋಸ್ ಹಾಕಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ತುಂಬ ಈಸಿಯಾಗಿ ಯಾರು ಬೇಕಿದ್ದರೂ ಹಾಕ್ಬೋದು ಸ್ನೇಹಿತರೆ, ಅಷ್ಟು ಈಸಿಯಾಗಿರುತ್ತೆ. ಹಾಗೆಯೇ ಇದು ಇನ್ನೂ ಬೇರೆ ಬೇರೆ ಡಿಸೈನ್ಸು ಮತ್ತು ಟೈಲರಿಂಗ್ ಟಿಪ್ಸ್ಗಳಾಗಿರ್ಬೋದು, ಜೊತೆಗೆ ನಾವು ಯಾವ ರೀತಿ ಪೂಜೆ ಮಾಡಿದರೆ ಕಸ್ಟಮರ್ ಯಾವ ರೀತಿ ಬರ್ತಾರೆ, ನಮಗೆ ಚೆನ್ನಾಗಿ ವ್ಯಾಪಾರ ಆಗತ್ತೆ ಅಂತ ಅದನ್ನು ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಈಗ ಸದ್ಯಕ್ಕೆ ನನಗೆ ನಾನಿವಾಗ ಮಾಡೋಕ್ಕಾಗ್ತಾ ಇರೋಂಥ ವಿಡಿಯೋ ಇದನ್ನು ಮಾಡ್ತಾಯಿದ್ದೀನಿ. ಹಾಗಾಗಿ ನೋಡಿ ನೋಡಿ ಚೆನ್ನಾಗಿ ಬರ್ತಾಯಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಇದು ಬುಟ್ಟೋಸ್ ಅಷ್ಟು ನೀಟಾಗಿ ಬರ್ತಾ ಇತ್ತಲ್ವ. ಹಾಗಾಗಿ ನೋಡಿ ಇದು ಒಂದು ತುಂಬ ಸಿಂಪಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದು ಕಲರ್ ಕಾಂಬಿನೇಷನ್ ಹಾಕಿದರೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಒಂದೇ ಥ್ರೆಡಲ್ಲಿ ಹಾಕ್ತಾಯಿದ್ದೀನಿ. ಹಾಗಾಗಿ ಜೊತೆ ಈ ರೀತಿ ಸ್ಟಾರ್ಟಿಂಗ್ ನೀವು ಬ್ಲೌಸಿಗೆ ಹಾಕೋದಕ್ಕೆ ಹೋಗಬೇಡಿ. ಒಂದು ವೇಸ್ಟ್ ಬಟ್ಟೆನಲ್ಲಿ ಈ ರೀತಿ ಹಾಕ್ತಾ ಹೋಗಿ, ದಾರ ವೇಸ್ಟ್ ಆಗುತ್ತೆ, ಅದು ವೇಸ್ಟ್ ಆಗುತ್ತೆ ಅಂತ ಯೋಚನೆ ಮಾಡಿದರೆ ನಾವು ಕಲಿಯೋಕ್ಕಾಗೋದಿಲ್ಲ. ಹಾಗಾಗಿ ಈ ರೀತಿ ಹಾಕ್ತಾ ಹೋಗಿ ಎಷ್ಟು ಚೆನ್ನಾಗಿ ಬಂದಿತ್ತು ನೋಡು. ನನಗಂತೂ ತುಂಬಾ ಇಷ್ಟ ಆಯಿತು ಸ್ನೇಹಿತರೆ. ಈ ಒಂದು ಈ ಡಿಸೈನ್ ತುಂಬ ಇಷ್ಟ ಆಯಿತು ಇದು. ಇದಕ್ಕಿನ್ನೂ ನಾವು ಇನ್ನೂ ಸ್ವಲ್ಪ ಡೆಕೋರೇಷನ್ ಮಾಡ್ಬೋದು, ಬೇರೆ ಬೇರೆ ಸ್ಟೋನ್ ಅದನ್ನೆಲ್ಲ ಹಚ್ಬಿಟ್ಟು. ಈ ವಿಡಿಯೋ ಇಲ್ಲಿಗೆ ಎಂಡ್.